ಹಾಯ್ ಎಲ್ಲರಿಗೂ ನಮಸ್ಕಾರ. Marali Mannige ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ನಮ್ಮ ಹೊಲದಲ್ಲಿದ್ದೀನಿ. ಇವಾಗ ಇವತ್ತಿನ ವಿಡಿಯೋ ಉದ್ದೇಶ ನೀವು ಆಲ್ರೆಡಿ ಟೈಟಲಲ್ಲಿ ನೋಡಿರ್ತೀರ. ಇವಾಗೇನು ಕಾಣಿಸ್ತಾ ಇದೆಯಲ್ಲ ಈ ಬೀಜ, ಈ ಬೀಜದ ಹೆಸರು ಬಂದ್ಬಿಟ್ಟು ಕೆಲವೊಬ್ಬರು ತೋಟದ ಹೊನ್ನರಿಕೆ ಅಂತಾರೆ, ನಮ್ಮ ಸೈಡೆಲ್ಲ ಹೊನ್ನರಿಕೆ ಬೀಜ ಅಂತ ಕರೀತಾರೆ. ಸೊ ಇದು ಏನಕ್ಕೆ ಫೇಮಸ್ಸು ಅಂತಂದರೆ, ಈ ಮುಖ್ಯವಾಗಿ ಇದು ಇದು ಈ ಬೀಜ ಎಲ್ಲ ಕಡೆ ನೋಡೋಕ್ಕೆ ಸಿಗಲ್ಲ, ಈ ಗಿಡನೂ ನೋಡೋಕ್ಕೆ ಸಿಗಲ್ಲ. ಮುಖ್ಯವಾಗಿ ಈ ಎಲೆ ತೋಟ ಏನು ವೀಳ್ಯದೆಲೆ ತೋಟ ಏನು ಮಾಡಿರ್ತಾರಲ್ಲ, ಅವರು ತಮ್ಮ ವೀಳ್ಯದೆಲೆನ ನೆರಳಿಗೋಸ್ಕರ ಕಂಪ್ಲೀಟ್ ಅವ್ರ ಹೊಲ ಸುತ್ತಲೂ ನೆರಳಿಗೋಸ್ಕರ ಚಾಟ್ ಆಗಲಿ ಅನ್ನೋ ಒಂದು ಇದಕ್ಕೋಸ್ಕರ ಸುತ್ತಲೂ ಅವರ ತೋಟದ ಸುತ್ತಲೂ ಇದನ್ನು ಹಾಕಿ ಬೆಳೆಸಿರ್ತಾರೆ. ಇದು ಒಂದು ಸರಿ ಹಾಕಿದರೆ ಒಂದು ವರ್ಷದಲ್ಲಿ ಮಿನಿಮಮ್ ಇಪ್ಪತ್ತು ಫೂಟ್ ಹೈಟ್ ಬೆಳೆಯುತ್ತೆ. ಇದು ಫುಲ್ಲು ಸೀರಾ ಯಾವುದೇ ಆ ಕಡೆ ಈ ಕಡೆ ಟೊಂಗೆ ಜಾಸ್ತಿ ಬರ್ಲಂಗೆ ನೆಟ್ಟಗೆ ಬೆಳೆಯುತ್ತೆ ಇದು. ಇನ್ನೊಂದು ಉದ್ದೇಶ ಏನು ಅಂತಂತಂದರೆ, ಮೇನು ಇದನ್ನು ಯಾವ ದನ ಕರುಗಳು ಆಗಿರ್ಬೋದು, ಕುರಿ ಆಡು ಆಗಿರ್ಬೋದು, ಏನೂ ತಿನ್ನಲ್ಲ ಇದನ್ನು. ಅದೇ ಮೇನ್ ಅಡ್ವಾಂಟೇಜ್ ಇದು. ಆಮೇಲೆ ಪಕ್ಕದ ತೋಟದ ಇವಾಗ ನಮ್ಮ ಹೊಲದ ಸು ಅಕ್ಕಪಕ್ಕ ಏನು ಹೊಲ ಇರುತ್ತಲ್ಲ, ಸೊ ಅವರಿಗೂ ಸಹಿತ ಇದು ಬೇ ಯಾವುದೇ ರೀತಿಯ ಅಷ್ಟೊಂದು ತೊಂದರೆ ಕೊಡೋಲ್ಲ, ಕಾಂಪಿಟೇಷನ್ ಎಲ್ಲ ಮಾಡೋಲ್ಲ. ಆ ಕಡೆ ಈ ಕಡೆ ಏನಾದ್ರು ಅವ್ರೇನಾದ್ರು ಬೆಳೀತಾರೆ ಅಂದರೆ ಈ ಗಿಡಗಳು ಅಷ್ಟು ತೊಂದರೆ ಕೊಡೋಲ್ಲ. ಸೊ ಇದು ನಮ್ಮ ಬೌಂಡ್ರಿನಲ್ಲಿ ಸುತ್ತಲೂ, ನಮ್ಮ ಹೊಲದ ಸುತ್ತಲೂ ಒಂದು ಫೀಟ್ ಗ್ಯಾಪ್ ಇಟ್ಬಿಟ್ಟು ನಮ್ಮ ಸರೌಂಡಿಂಗ್ ಒಳಗಡೆ ಇದನ್ನು ಸುತ್ತಲೂ ಹಾಕೊಂಬಿಟ್ರೆ ಒಂದು ವರ್ಷ ಕರೆಕ್ಟಾಗಿ ಸ್ವಲ್ಪ ಮೇಂಟೈನ್ ಮಾಡಿಬಿಟ್ರೆ ಸಾಕು. ಇದು ಅಷ್ಟೊಂದು ಮೇಂಟೆನೆನ್ಸ್ ಇಲ್ಲ. ಇದು ಬ ಸ್ವಲ್ಪ ಗಿಡ ಒಂದು ಒನ್ ಫೀಟ್ ಹೈಟ್ ಬೆಳೆಯೋ ತನಕ ಒಂದು ಸ್ವಲ್ಪ ನೀರು ಗೀರು ತೇವಾಂಶ ಮೇಂಟೈನ್ ಮಾಡ್ಕೊಂಡು ಬೆಳೆಸ್ಬೇಕು. ಅದನ್ನು ಬಿಟ್ಬಿಟ್ರೆ ನ್ಯಾಚುರಲ್ ಆಗಿ ಬರೀ ಮಳೆ ನೀರಲ್ಲೇ ಇದು ಬೆಳ್ಕೊಂಬಿಡುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಮಳೆಗಾಲದಲ್ಲಿ ಹಚ್ತಾ ಇದ್ದೀನಿ. ನೋಡ್ಬೋದು ಬೀಜ ತುಂಬ ಸಣ್ಣದಿದೆ. ಇದನ್ನು ನಾವು ಹೇಗೆ ಹಾಕಬೇಕು ಅನ್ನೋದನ್ನ ಸಹಿತ ನಿಮ್ಗೆ ತೋರಿಸ್ತೀನಿ. ಹಿಂಗೆ ಒನ್ ಬೈ ಒನ್ ಹಾಕೋಕ್ಕಂದ್ರೆ ಇದು ಬರೋಲ್ಲ. ಸೊ ಅದನ್ನು ಹಿಂಗೆ ಈ ಜಸ್ಟ್ ಹಿಂಗೆ ಉದುರ್ಸ್ಕೊತಾನೆ ಹೋಗಬೇಕು. ಅದು ಯಾವ ಥರ ಹಾಕಬೇಕು ಅನ್ನೋದು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. I think ಇದರ ಅಡ್ವಾಂಟೇಜಸ್ಸು, ಇದು ಹೆಂಗೆ, ಇದು ಯಾವ ರೀತಿ ಇದೆ ಅದನ್ನೆಲ್ಲ ನಿಮ್ಮ ಫೋಟೋ ನಾನು ಲಾಸ್ಟಿಗೆ ಹಾಕ್ತೀನಿ. ಸದ್ಯಕ್ಕೆ ಇವಾಗ ಮುಂದೆ ಹೋಗೋಣ. ಇದರಲ್ಲಿ ಬರೀ ಈ ಬೀಜ ಅಷ್ಟೇ ಹಾಕಿಲ್ಲ ನಾನು. ನಾನು ಆನ್ಲೈನಲ್ಲಿ ಸಾಯಿ ಶ್ರೀ ಸಾಯಿ ಫಾರೆಸ್ಟ್ರಿ ಅವ್ರ ವತಿಯಿಂದ ನಾನು ಗ್ಲಿಸಿಡಿಯಾ ಅಂದರೆ ಗೊಬ್ಬರದ ಗಿಡ ಅಂತ ಏನು ಕರೀತಾರಲ್ಲ, ಕೆಲವೊಂದು ಕಡೆ ಇದನ್ನು ಗಿರಿಪುಷ್ಪ ಅಂತಲೂ ಕರೀತಾರೆ. ಈ ಗೊಬ್ಬರ ಗಿಡದ ಬೀಜ ತರಿಸಿದ್ದೆ ನಾನು. ಇದು ಹಂಡ್ರೆಡ್ ಗ್ರಾಮ್ ಅಂದರೆ ನೂರು ಗ್ರಾಮಿಗೆ ಇನ್ನೂರು ರೂಪಾಯಿ ಡೆಲಿವರಿ ಚಾರ್ಜ್ ಸೇರಿಸಿ ಆಗಿತ್ತಿದು. ಸೊ ಅದನ್ನು ಗ್ಲಿಸಿಡಿಯಾ ಬೀಜನೂ ಇದು ಇದು ನೋಡ್ಬೋದು, ಇದು ಎಲ್ಲ ಗ್ಲಿಸಿಡಿಯಾ ಬೀಜ ಇದು. ಈ ಗ್ಲಿಸಿಡಿಯಾ ಬೀಜನೂ ಸಹ ಇದರಲ್ಲಿ ಮಿಕ್ಸ್ ಮಾಡಿಸಿದ್ದೀನಿ. ಅಲ್ಲೊಂದು ಅಲ್ಲೊಂದು ಗ್ಲಿಸಿಡಿಯಾನು ನಮ್ಮ ಹೊಲಸು ನಮ್ಮ ತೋಟದ ಸುತ್ತಲೂ ಬೀಳಲಿ ಅಂತ ಹೇಳ್ಬಿಟ್ಟು ಅದು ಕೂಡ ಚೆನ್ನಾಗಿ ಬೆಳೀತು. ಅಂದರೆ ಒಳ್ಳೆ ತಿಕ್ಕಾಗಿರೋ LiveFencing ಜೀವಂತ ಬೇಲಿ ನಿರ್ಮಾಣ ಆಗುತ್ತೆ. ಯಾವ ರೀತಿ ಅಂತಂದರೆ ಒಂದು ಕುರಿ ಆಗಿರ್ಬೋದು, ಆಡು, ನಾಯಿನೂ ಸಹಿತ ಆ ಕಡೆಯಿಂದ ನಮ್ಮ ಹೊರಗಡೆ ಎಂಟ್ರ್ ಆಗ್ಬೋದು. ಅಷ್ಟು ತಿಕ್ಕಾಗಿ ಫುಲ್ ಹತ್ತಿ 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 ಬೆಳೆಯುತ್ತಿದ್ದು. ಸೊ ಅದೇ ಮೇನ್ ಅಡ್ವಾಂಟೇಜ್ ನಮಗೆ. ಸೊ ಇದನ್ನು ಹೇಗೆ ನಾವು ಹಾಕಬೇಕು, ಇದನ್ನು ಬಿತ್ತನೆ ಯಾವ ಟೈಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ, ನೋಡ್ಕೊಂಡು ನೋಡೋಣ. ಹ್ಞೂ ಹಾಕ್ಲ.
ಈ ಇದ್ರ ಜೊತೆ ನಾನು ನಾವು ಮಣ್ಣು ಮಿಕ್ಸ್ ಮಾಡ್ಕೊತ ಇದ್ದೀವಿ, ಯಾಕಂದರೆ ಕಾಳು ಹಿಂಗೆ ಹಿಂಗೆ ಉದುರ್ಸ್ಕೊಂತ ಹೋಗೋದು ಭಾರಿ ಕಷ್ಟ ಆಗುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಉದುರಾಗಿರುವಂಥ ಮಣ್ಣನ್ನ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊತ ಇದೀವಿ ನೋಡಿರಿ. ಇಷ್ಟೇ. ಒಂದು ನಾವೊಂದು ಹೆಚ್ಚು ಕಡಿಮೆ ಒಂದು ಕೆ ಜಿ ಬೀಜ ಹಾಕ್ಕೊಂಡಿದ್ವಿ. ಒಂದು ಕೆ ಜಿ ಬೀಜದಲ್ಲಿ ಒಂದು ಕೆ ಜಿ ಮಣ್ಣು ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಈ ಥರ ಆಗುತ್ತೆ, ನೋಡ್ಬೋದು. ಇವಾಗ ಒಳ್ಳೆ ಹದ ಇದೆ, ಹಿಂಗೆ ಉದುರ್ಸ್ಕೊಂತ ಹೋಗೋಕ್ಕೆ ಒಳ್ಳೆ ಕರೆಕ್ಟಾಗಿದೆ ಇದು. ನೋಡಿ, ಉದುರಾಗಿರುವಂಥ ಹಸಿ ಮಣ್ಣು, ತೀರಾ ಹಸಿ ಮಣ್ಣು ಆಗಬಾರ್ದು, ಉದುರಾಗಿರೋ ಮಣ್ಣಾದರೆ ಸಾಕು. ಎಲ್ಲ ಮಿಕ್ಸ್ ಆಗಿದೆ ಇವಾಗ. ಇದನ್ನು ಸಾಲು ಹೊಡ್ಯೋಕ್ಕೋಸ್ಕರ ನಾನು ಈ ಬಾಯಿಗುದ್ಲೆ ಅಂತ ಕರಿತಾರಲ್ಲ, ಇದನ್ನು ತೊಗೊಂಬಂದಿದ್ದೀನಿ. ಸೊ ನಾನು ಇಬ್ಬರಿದ್ರೆ ಸಾಕು ಇದಕ್ಕೆ. ನಾನು ಜಸ್ಟ್ ಮುಂದ್ಗಡೆ ಸಾಲು ಮಾಡ್ಕೊತ ಹೋದರೆ ಹಿಂದ್ಗಡೆ ಒಬ್ರು ನಿಧಾನಕ್ಕೆ ಹಾಕ್ಕೊಂಡು ಮಣ್ಣು ಮುಚ್ಕೊತ ಬರ್ತಾರೆ. ಇದು ನಮ್ಮ ಹೊಲದ ಬಾರ್ಡ್ರ್. ನಾನು ನಮ್ಮ ಹೊಲದ ಬಾರ್ಡ್ರ್ನಲ್ಲಿ ನಿಂತ್ಕೊಂಡಿದ್ದೀನಿ. ಇದು ನನ್ನ ಈ ಹೊಲದ ಇನ್ನೊಂದು ಬಾರ್ಡ್ರು. ಸೊ ಇದು ನನ್ನ ತೋಟ. ಇವಾಗ ಒಂದು ತಿಂಗಳಾಯಿತು ಇವಾಗ ನಾಟಿ ಮಾಡಿ ಅಡಿಕೆ ಮತ್ತು ತೆಂಗು ಹಾಕಿರೋದು. ಸುಭಾಷ್ ಪಾಳೇಕರ್ ಅವರ ಪಂಚತರಂಗಿಣಿ ಯೋಜನೆಯನ್ನು ಅಪ್ಲೈ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಶುರು ಮಾಡಿರೋದು ಇದು. ಐದು ಥರದ ಬೆಳೆಗಳನ್ನು ಇನ್ನೂ ಹಾಕಿಲ್ಲ, ಬಟ್ ಇವಾಗ ಎರಡು ಥರ ಆಗಿದೆ, ತೆಂಗು ಮತ್ತು ಅಡಿಕೆ. ಇವಾಗಿರೋ ಮೇನ್ ಟಾಪಿಕ್ ಬಗ್ಗೆ ಮಾತಾಡೋಣ ಬನ್ನಿ. ನೋಡ್ತಿರ್ಬೋದು, ಈ ಥರ ನಾವು ಬಾಯಿಗುದ್ಲಿ ತಗೊಂಡು ಸಾಲು ಹೊಡ್ಕೋಬೇಕು ಈ ಟೈಪು. ಇಲ್ಲಿ ನಮ್ಮ ಬಾರ್ಡ್ರ್ ಇದೆಯಲ್ಲ, ಈ ಇದು ನಮ್ಮ ಬಾರ್ಡ್ರನ್ನ ಈ ಕಲ್ಗುಟ ಕಲ್ಗುಟ ಕಾಣ್ತಿದೆಯಲ್ಲ, ಇದು ನಮ್ಮ ಬಾರ್ಡ್ರಿಂದು ಲಾಸ್ಟ್. ಇಲ್ಲಿಂದ ಒಂದೂವರೆ ಫೂಟ್ ಗ್ಯಾಪ್ ಬಿಟ್ಟಿದ್ದೀನಿ ನಾನು. ಒಂದೂವರೆ ಫೂಟ್ ಗ್ಯಾಪ್ ಬಿಟ್ಬಿಟ್ಟು ಈ ಥರ ಸಾಲು ಹೊಡ್ಕೊಂತ ಹೋಗ್ಬೇಕು. ಬೀಜ ಹಾಕೋದೇನು ಇದಿಲ್ಲ, ಹಿಂಗೆ ಒಂದು ಸ್ವಲ್ಪ ಇಷ್ಟೊಂದು ಇಷ್ಟು ಆಗಬೇಕು ಇಷ್ಟೇ. ಒಂದು ಮುಟ್ಟಿಗೆ ಅಷ್ಟು ಇಷ್ಟು ತಗೊಂಡು ಇವಾಗ ಹಿಂಗೆ ಸಾಲು ಹೊಡ್ಕೊಂಡಿರ್ತೀವಲ್ಲ ನಾವು. ನಾನು ಇಲ್ಲಿ ನಿಲ್ಲಿಸಿದ್ದೆ. ಸೊ ಹಿಂಗಿರುತ್ತಲ್ಲ, ಜಸ್ಟ್ ಇಷ್ಟು ಉದುರ್ಸ್ಕೊಂತ ಹೋಗ್ಬೇಕು ಹಿಂಗೆ ನಿಧಾನಕ್ಕೆ. ಅವಾಗೆಲ್ಲ ಕಡೆ ದಪ್ಪ ಬೀಳ್ತದೆ, ನೋಡ್ಬೋದು ಹೆಂಗೆ ಬಿದ್ದಿದೆ ಅಂತ ಹೇಳಿ. ಹ್ಞೂ ಇಷ್ಟೇ ಅದು ಬೀಜ ಹಾಕೋದು. ಈ ವಿಡಿಯೋ ಏನು ನೋಡ್ತಿದ್ದೀರಲ್ಲ, ಇದು ಆಲ್ರೆಡಿ ಒಂದು ಜೀವಂತ ಬೇಲಿ ಹೊನ್ನರಿಕೆ ಯೂಸ್ ಮಾಡಿಕೊಂಡು ಬೆಳೆಸಿರೋರ್ದು ತೋಟ ಇದು. ನಾನು ಜಸ್ಟ್ ಒಂದು ವೀಡಿಯೋ ಮಾಡ್ಕೊಂಬಂದಿದ್ದೆ ಒಂದು ತರ್ಟಿ ಸೆಕೆಂಡಿಂದು, ಅದನ್ನೇ ತೋರಿಸ್ತಿದ್ದೀನಿ. ಇವರು ವರ್ಷ ವರ್ಷ ಏನು ಮಾಡ್ಬಿಡ್ತಾರೆ ಅಂದರೆ ಇಪ್ಪತ್ತು ಹೈಟ್ ಬೆಳೆಯೋಕೆ ಬಿಡಲ್ಲ. ಬೇಸಿಗೆ ದಿನದಲ್ಲಿ ಅವರು ತಲೆ ಕತ್ತರಿಸ್ಬಿಡ್ತಾರೆ. ಸೊ ಒಂದು ಐದು ಫೀಟ್ ಬಿಟ್ಬಿಟ್ಟು ಮೇಲ್ಗಡೆ ಹೈಟ್ ಬೆಳೆದಿರೋದನ್ನ ಕತ್ತರಿಸ್ಬಿಡ್ತಾರೆ. ಕತ್ತರಿಸೋದಕ್ಕೆ ಅದು ಈಗ ಹೈಟ್ ಜಾಸ್ತಿ ಕಾಣಿಸ್ತಾ ಇಲ್ಲ. ಭಾಳ ತಿಕ್ಕಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಬೇರೆಯವ್ರದ್ದು ಎಲೆ ಬಳ್ಳಿ ತೋಟ ಹಾಕಿರ್ತಾರಲ್ಲ, ಅವರಲ್ಲೂ ಕೂಡ ನೋಡಿದ್ದೀನಿ. ಸೊ ಈ ರೀತಿ ಬೆಳೆಯೋದ್ರಿಂದ ನಮಗೆ ತುಂಬ ಅಡ್ವಾಂಟೇಜಸ್ ಇದೆ. ಮೇನ್ ಅಡ್ವಾಂಟೇಜಸ್ ಏನೇನು ಅಂತಂತಂದರೆ, ಮೊಟ್ಟ ಮೊದಲನೇದಾಗಿ ಪಶ್ಚಿಮ ಮತ್ತು ಪೂರ್ವ ದಿಕ್ಕಲ್ಲಿ ಗಾಳಿ ಸಿಕ್ಕಾಪಟ್ಟೆ ಜೋರಿರುತ್ತೆ. ಈ ಗಾಳಿಯನ್ನು ನಿಯಂತ್ರಣ ಮಾಡಲು, ಆ ಗಾಳಿ ತಡೆಗೋಸ್ಕರ ಮೇನಾಗಿ ಇದೊಂದು ನಮಗೆ ಉಪಯೋಗ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇದು ತುಂಬ ಹೈಟಾಗಿ ಬೆಳೆಯೋದ್ರಿಂದ ನಮ್ಮ ಒಳಗಡೆ ಯಾವುದೇ ತೋಟ ಇರಲಿ, ಅದು ಬರೀ ಅಡಿಕೆ ತೋಟ, ಎಲೆಬಳ್ಳಿ ತೋಟ ಅಂತಲ್ಲ, ಯಾವುದೇ ತೋಟ ಆಗಲಿ ಸಹಿತ ಸೊ ನೆರಳು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ತೀರ ತೀಕ್ಷ್ಣವಾದ ಬೆಳಕು, ಅದು ಎಸ್ಪೆಷಲಿ ಪಶ್ಚಿಮ ದಿಕ್ಕಲ್ಲೇನು ಈ ಸೂರ್ಯ ಮುಳುಗೋ ಟೈಮಲ್ಲಿ ಏನು ಮೂರು ಗಂಟೆಯಿಂದ ಆರು ಗಂಟೆ ಒಳಗಡೆ ಬಿಸಿಲು ಬಿಸಿಲಿರುತ್ತಲ್ಲ, ಅದು ತುಂಬ ತೀಕ್ಷ್ಣವಾಗಿರುತ್ತೆ. ಸೊ ಆ ಬಿಸಿಲು ಏನಾದ್ರು ಅಡಿಕೆ ಗಿಡದ ಮೇಲಾಗಿರ್ಬೋದು, ಏನೇ ಯಾವುದೇ ಗಿಡದ ಮೇಲೆ ಬಿದ್ದರೆ ಕಾಂಡ ಸೀಳೋವಂಥ ಒಂದು ಚಾನ್ಸಸ್ಗಳಿರುತ್ತೆ. ಸೊ ಆ ಹೀಟನ್ನ ರೆಡ್ಯೂಸ್ ಮಾಡೋಕ್ಕೋಸ್ಕರ, ಆ ನೆರಳಿಗೋಸ್ಕರ ನಾವು ಇದನ್ನು ಹಾಕ್ಕೋಬೋದು. ಇನ್ನೊಂದು ಮೂರನೇ ಅಡ್ವಾಂಟೇಜ್ ಏನು ಅಂತಂದರೆ, ಇದರಲ್ಲಿ ಇದನ್ನು ಯಾವುದೇ ದನ ಕರುನು ತಿನ್ನಲ್ಲ. ನಾನು ಆಲ್ರೆಡಿ ಹೇಳ್ದಾಗೆ ಯಾವುದೇ ಕುರಿ, ಆಡು, ಮೇಕೆ ಏನೂ ತಿನ್ನಲ್ಲ ಇದನ್ನು. ಸೊ ಅದೊಂದು ನಮಗೆ ಪ್ಲಸ್ ಆಗುತ್ತೆ. ಯಾಕಂದರೆ ಯಾ ನಾವಾಗೇ ಕಡ್ದಾಕಬೇಕು ಅನ್ನೋದೊಂದು ಬಿಟ್ಟರೆ ಇದು ಹಾಳಾಗುತ್ತೆ ಬಿಡಪ್ಪ ಅನ್ನೋದೊಂದು ಟೆನ್ಷನ್ ಇರೋಲ್ಲ. ಆರಾಮಾಗಿ ಇದನ್ನು ನಾವು ಬೇಲಿ ನೀಟಾಗಿ ಬೆಳೆ ಬೆಳೆಸೋ ತನಕ ಅಷ್ಟೇ ಕಷ್ಟ. ಬೆಳೆಸಿದ ಮೇಲೆ ಇಟ್ಕೊಂಬಿಟ್ರೆ ಯಾವ ಟ ಮೇಂಟೆನೆನ್ಸ್ ಏನಿರಲ್ಲ ಇದು. ಇನ್ನೊಂದು ಏನಂತಂದರೆ, ಇದ್ರಲ್ಲಿ ಜಾಸ್ತಿ ಆ ಕಡೆ ಈ ಕಡೆ ರೆಂಬೆ ಕೊಂಬೆಗಳು ಬರೋಲ್ಲ, ಸೀದಾ ನೀಟಾಗಿ ಉದ್ದಕ್ಕೆ ಹೋಗ್ಬಿಡುತ್ತೆ ಇದು. ಸೊ ಅದೊಂದು ಮೇನ್ ಅಡ್ವಾಂಟೇಜು. ಸೊ ಆ ಕಡೆ ಈ ಕಡೆ ಬೀಳ್ತು ಅಂತಂದರೆ ನಮಗೆ ಪ್ರತಿ ಮೂರು ತಿಂಗಳು ನಾಲ್ಕು ತಿಂಗಳಿಗೊಮ್ಮೆ ಕಡ್ಕೊತ ಇರಬೇಕಾಗತ್ತೆ. ಸೊ ಅದೊಂದು ಮೇಂಟೆನೆನ್ಸ್ ತಪ್ಪಿಸ್ಬೇಕು ಅಂತಂದರೆ ಈ ರೀತಿ ನಾವು ಚೂಸ್ ಮಾಡ್ಕೋಬೇಕಾಗತ್ತೆ. ಇನ್ನೊಂದು ಅಡ್ವಾಂಟೇಜ್ ಏನಂತಂದರೆ, ಇವಾಗ ನಾವು ನೈಸರ್ಗಿಕ ಕೃಷಿ ಅಥವಾ ರಾಸಾಯನಿಕ ಕೃ ಮುಕ್ತ ಕೃಷಿ ಮಾಡ್ತಾಯಿದ್ದೇವೆ ಅಂದರೆ, ಪಕ್ಕದ ಹೊಲದಲ್ಲಿ ಅವರು ರಾಸಾಯನಿಕ ಸಿಂಪರಣೆ ಮಾಡಿದಾಗ ಅದು ನಮ್ಮ ಹೊಲಕ್ಕೆ ಬಂದು ಬೀಳಬಾರ್ದು. ಆಮೇಲೆ ಯಾವುದೇ ಪಕ್ಕದ ಹೊಲದಲ್ಲಿ, ಪಕ್ಕದ ತೋಟದಲ್ಲಿರುವಂಥ ರೋಗ ಜಾಸ್ತಿ ನಮ್ಮ ಹೊಲಕ್ಕೆ ಬರೋದೇ ಗಾಳಿ ಮುಖಾಂತರ. ಆ ಈ ಗಾಳಿ ತಡೆ ಇತ್ತು ಅಂತಂದರೆ ಬೇರೆ ಹೊಲದಿಂದ ಬರುವಂಥ ರೋಗಗಳು, ಅವ್ರೇನು ಸಿಂಪಡಣೆ ಮಾಡಿರ್ತಾರಲ್ಲ ಅದು ಆ ರಾಸಾಯನಿಕ ಏನೂ ಸಹಿತ ನಮ್ಮ ಹೊಲಕ್ಕೆ ಬರೋಲ್ಲ. ಸೊ ಅದೊಂದು ನಮಗೆ ಮೇನ್ ಅಡ್ವಾಂಟೇಜ್ ಆಗುತ್ತೆ. ಬರೀ ಇದನ್ನೇ ಹಾಕಬೇಕು ಅಂತ ನಾನೇನು ಹೇಳಲ್ಲ, ಯಾವುದೇ ರೀತಿ ಜೀವಂತ ಬೇಲಿ ಆದರೂ ಹಾಕ್ಕೋಬೋದು. ಇನ್ನೇನು ನಾನು ಗ್ಲಿರ್ಸಿಡಿಯಾ ಫಸ್ಟ್ ಚೂಸ್ ಮಾಡಿದ್ದೆ. ಬಟ್ ಗ್ಲಿರ್ಸಿಡಿಯಾ ಗೊಬ್ಬರ ಗಿಡದ್ದೇನು ಡಿಸ್ಅಡ್ವಾಂಟೇಜ್ ಅಂತಂದರೆ, ಕುರಿ, ಕಾಡು, ದನ ಕರು ಎಲ್ಲ ತಿನ್ನುತ್ತೆ. ಒಂದು ಆ ಬಂದವರೆಲ್ಲ ಕಡ್ಕೊಂಡು ಕಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ನಿಮ್ಮ ಬೇಲಿ ನೀಟಾಗಿ ಬೆಳೆಯೋಕೆ ಬಿಡೋದೇ ಇಲ್ಲ. ನೆಕ್ಸ್ಟ್ ಇನ್ನೊಂದು ಏನಂತಂದರೆ, ಅದು ಓಕೆ ಒಂದೆರಡು ಮೂರು ವರ್ಷ ಏನೂ ತೊಂದರೆ ಅಲ್ಲ. ಬಟ್ ಐದನೇ ವರ್ಷ ಆದಮೇಲೆ ಅದರದ್ದು ಕಾಂಡ ತುಂಬ ದಪ್ಪ ಆಗ್ತಾ ಹೋಗುತ್ತೆ. ದಪ್ಪ ಆಯಿತು ಅಂತಂದರೆ ಅದು ಪಕ್ಕದ ಹೊಲದವ್ರಿಗೂ ತೊಂದರೆ ಆಗುತ್ತೆ. ಮತ್ತು ಅದು ರಾಕ್ಷಸ ಗುಣ ಇರೋದ್ರಿಂದ ಅದು ತುಂಬ ಅತಿ ಹೆಚ್ಚಾಗಿ ಬೇಗ ಬೇಗನೆ ಬೆಳೆಯುತ್ತೆ ಅದು. ಸೊ ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ. ಪ್ರತಿ ಮೂರು ತಿಂಗಳು ನಾವು ಕಡ್ಕೊಂಡು ಕಡ್ಕೊಂಡು ಹಾಕ್ತಿರ್ಬೋದು. ಬಟ್ ಕಡಿದ್ರೂ ಸಹಿತ ಏನು ತೊಂದರೆ ಇಲ್ಲ. ನಾನು ಮೇಂಟೈನ್ ಮಾಡ್ತೀನಿ ಅಂದರೆ ಅದೇ ಗೊಬ್ಬರನ ತೊಗೊಂಬಂದು ನಮ್ಮ ಹೊಲಕ್ಕೆ ಹಾಕೊಂಡು ಗೊಬ್ಬರ ಮಾಡ್ಕೋಬೋದು. ಬಟ್ ನನಗೆ ಅದು ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಒಂದು ಸ್ವಲ್ಪ ಕ ಅಲ್ಲೊಂದು ಇಲ್ಲೊಂದು ಬೀಳಲಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಗ್ಲಿರ್ಸಿಡಿಯಾ ಗೊಬ್ಬರದ ಗಿಡನ ಬೀಜನ ಇದ್ರಲ್ಲಿ ಮಿಕ್ಸ್ ಮಾಡಿಸಿ ಹಾಕಿದ್ದೀನಿ. ಅದು ಎಲ್ಲೆಲ್ಲಿ ಬೀಳುತ್ತೆ ಬೀಳಲಿ ಅಂತ ಹೇಳಿ. ಸೊ ಇದೊಂದು ನಾವೆಲ್ಲರೂ ತಿಳ್ಕೊಬೇಕಾಗಿದ್ದು. ಬೇರೆ.
ಬೇರೆ ಗಿಡಗಳಿಗೆ ಹೋಲಿಸಿದ್ರೆ ನನಗೆ ಅನ್ಸೋ ಮಟ್ಟಿಗೆ Honnarike is the best option ಅಂತ ನಾನು ಅಂದ್ಕೊಂಡು ಇದನ್ನು ಚೂಸ್ ಮಾಡಿದ್ದೀನಿ. ಮತ್ತೊಂದು ಪ್ರಶ್ನೆ ಬರೋದು ಅಂದರೆ, ಒಂದು ಎಕರೆಗೆ ಎಷ್ಟು ಬೀಜ ಬೇಕಾಗ್ಬೋದು ಬಾರ್ಡ್ರ್ ಆಗೋಕ್ಕೆ ಅಂತಂದರೆ, ಅದು ಹೊಲದ ಉದ್ದ ಅಗಲದ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಅಂದಾಜಾಗಿ ನಾನು ಕೇಳಿರೋ, ನಾನು ಬೀಜ ತೊಗೊಂಬರೋಕೆ ಹೋದಾಗ ಕೇಳಿರೋ ಪ ಮಟ್ಟಿಗೆ ಒಂದು ಎಕರೆಗೆ ಮಿನಿಮಮ್ ಒಂದು ಒಂದರಿಂದ ಒಂದೂವರೆ ಕೆ ಜಿ ಬೀಜ ಆದರೆ ಸಾಕು ಅಂತ ಹೇಳಿದ್ದಾರೆ. ಸೊ ಅಂದರೆ ಒಂದು ಅರ್ಧ ಎಕರೆ ಇತ್ತು ಅಂದರೆ ಒಂದು ಅರ್ಧ ಕೆ ಜಿ ಬೀಜ ಸಾಕು. ಒಂದು ಎಕರೆ ಇತ್ತು ಅಂದರೆ ಒಂದು ಕೆ ಜಿನಲ್ಲಿ ನಡೆಯುತ್ತೆ. ಬಟ್ ಒಂದೂವರೆ ಕೆ ಜಿ ತೊಗೊಂಬಂದರೆ ಬೆಸ್ಟು.
ಜೀವಂತ ಬೇಲಿಯಿಂದ ಹಲವಾರು ಉಪಯೋಗಗಳಿದ್ದಾವೆ. ಯಾಕೆಂದರೆ ನಾನು ಇದಕ್ಕೆ ಎಷ್ಟು ಖರ್ಚು ಮಾಡಿದ್ದೀನಿ, ಭಾಳ ಅಂದರೆ ಒಂದು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ ಅಷ್ಟೇ. ಯಾಕಂದರೆ ಒಂದು ಸಾವಿರ ರೂಪಾಯ್ಗೆ ಒಂದು ಕೆ ಜಿ ಬೀಜ ಅಷ್ಟೇ ತೊಗೊಂಬಂದಿದ್ದು ನಾನು, ಒಂದು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ. ಅದೇ ನಾವು ತಂತಿ ಬೇಲಿ ಹಾಕ್ಸ್ಬೇಕಾಗಿತ್ತು ಅಂದರೆ ಎಷ್ಟು ಲಕ್ಷ ಖರ್ಚು ಮಾಡಬೇಕಾಗಿತ್ತೋ ಏನೋ ಒಂದು ಎಕರೆಗೆ. ಸೊ ಈ ಥರ ನಾವು ಥಿಂಕ್ ಮಾಡಬೇಕಾಗತ್ತೆ.
ಆಮೇಲೆ ಇದು ಅಷ್ಟು ಸುಲಭಕ್ಕೆ ಬೀಜ ಎಲ್ಲೆಲ್ಲೂ ಎಲ್ಲ ಮಾರ್ಕೆಟಲ್ಲೂ ಸಿಗೋಲ್ಲ, ಯಾವ ಕಿರಾಣಿ ಸ್ಟೋರಲ್ಲೂ ಸಿಗೋಲ್ಲ. ನಾನು ತುಂಬ ಹುಡ್ಕಾಡ್ಬಿಟ್ಟಿದ್ದೀನಿ. ನಾವು ಇಲ್ಲಿ ನಿಯರ್ ಬೈ ನಮ್ಮ ನೀವು ಊರಿಗೆ ನಿಯರ್ ಬೈ ಸಿಟಿ ಅಂದರೆ ರಾಣೆಬೆನ್ನೂರು. ರಾಣೆಬೆನ್ನೂರಲ್ಲಿ ಹೋಗಿ ತುಂಬ ಕಡೆ ವಿಚಾರಿಸಿದೆ, ಇದು ಸಿಗ್ತಾನೆ ಇರಲಿಲ್ಲ. ಬಟ್ ಒಬ್ಬರು ಇದನ್ನು ಮಾರ್ತಾಯಿದ್ರು. ಅವ್ರು ನಾನು ಅವ್ರನ್ನ ಕೇಳಿದೆ, ಅವ್ರು ನೀವೆಲ್ಲಿಂದ ತರಿಸ್ತೀರಂತ. ಅವರು ಹೇಳಿದ್ರು ಕರ್ನಾಟಕದಲ್ಲಿ ಇದನ್ನೆಲ್ಲೂ ಬೆಳೆಯಲ್ಲ, ನಮಗೆ ಇದು ಬೀಜ ಎಲ್ಲ ತಮಿಳ್ನಾಡಿಂದ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಬೀಜ ಅಷ್ಟು ಸಿಗೋದು ಅಷ್ಟು ಸುಲಭಕ್ಕೆ ಸಿಗೋದೆಲ್ಲ ಕಷ್ಟ. ಸೊ ನೀವು ನಿಮ್ಮ ನಿಯರ್ ಬೈ ಮಾರ್ಕೆಟಲ್ಲಿ ತುಂಬ ವಿಚಾರಿಸ್ಬೇಕಾಗತ್ತೆ. ನಾನು ಆಲ್ರೆಡಿ ಹೇಳ್ದಂಗೆ ಇದನ್ನು ನಮ್ಮ ಸೈಡ್ ಹೊನ್ನರಿಕೆ ಅಂತ ಕರೀತಾರೆ. ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಈ ನಮ್ಮ ರಾಣೆಬೆನ್ನೂರಲ್ಲಿ ನಾನು ಎಲ್ಲಿ ತೊಗೊಂಬಂದೆ ಅಂತ ಹೇಳ್ಬಿಟ್ಟು ಅದ್ರದ್ದು address ಮತ್ತು ಅವ್ರ ಫೋನ್ ನಂಬರ್ ಕೂಡ ಹಾಕಿರ್ತೀನಿ. ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. I think ಇದು ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿರಿ, ಇನ್ನೊಬ್ರಿಗೆ ಯೂಸ್ ಆಗೋ ಹಾಗೆ. ನಿಮ್ಗೆ ಏನೇ ಸಹಿತ ಡೌಟ್ ಇದ್ದರೂ ಸಹಿತ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ, ನಾನು ರಿಪ್ಲೈ ಮಾಡೋಕ್ಕೆ ಆದಷ್ಟು ಪ್ರಯತ್ನ ಮಾಡ್ತೀನಿ. ನೆಕ್ಸ್ಟ್ ಮುಂದಿನ ವೀಡಿಯೋವರೆಗೂ ಕಾಯ್ತಾಯಿರಿ. ಅಲ್ಲಿವರೆಗೂ thank you so much, take care, bye bye.